Praise the Lord.
Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ನಾವು ನಿಜವಾಗಿಯೂ ದೇವರ ಮಕ್ಕಳು. ನೀವು ನಿಜವಾಗಿಯೂ ದೇವರಿಗೆ ಪ್ರೀತಿಪಾತ್ರರಾದ ಮಕ್ಕಳು. ದೇವರು ಹೇಳುತ್ತಾರಲ್ಲ, ನಾನು ನಿಮ್ಮನ್ನು ನನ್ನ ಕರಗಳಲ್ಲಿ ಚಿತ್ರಿಸಿಕೊಂಡಿದ್ದೇನೆ, ನಾನು ನಿಮ್ಮನ್ನು ನನ್ನ ಕರಗಳಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಎಂಬುದಾಗಿ ಹೇಳುತ್ತಾರೆ. ನಾವು ಅವರ ಕರಗಳಲ್ಲಿ ಚಿತ್ರಿಸಿಕೊಂಡಿರುವಂತಹ ಮಕ್ಕಳು. ನಾನು ನಿಮ್ಮನ್ನು ನನ್ನ ಗರಿಗಳ ತಕ್ಕೆಯಲ್ಲಿರಿಸಿಕೊಂಡಿದ್ದೇನೆ ಎಂಬುದಾಗಿ ದೇವರು ಹೇಳುತ್ತಾರೆ. ಕೋಳಿಯು ತನ್ನ ಮರಿಗಳನ್ನು ಹೇಗೆ ತನ್ನ ತಕ್ಕೆಯಲ್ಲಿ ಇರಿಸಿಕೊಳ್ಳುತ್ತದೋ ಹಾಗೆ ನಾನು ನಿಮ್ಮನ್ನು ನನ್ನ ತಕ್ಕೆಯಲ್ಲಿ ಇರಿಸಿಕೊಳ್ಳುತ್ತೇನೆ ಎಂಬುದಾಗಿ ಹೇಳುತ್ತಾರೆ. ನೋಡಿ, ದೇವರೆಷ್ಟು ನಮ್ಮನ್ನು ಪ್ರೀತಿಸುತ್ತಾರೆ. ಈ ಬೆಳಗಿನ ಸುಪ್ರಭಾತದಲ್ಲಿ ಆ ದೇವರ ಪ್ರೀತಿಯನ್ನು ಅನುಭವಿಸುವ ಮಕ್ಕಳು ನಾವಾಗಿದ್ದೇವೆ. ಜೀವನವಿಡೀ ಜೀವಂತ ನಿಜ ದೇವರೊಂದಿಗೆ ನಾವು ವಾಸ ಮಾಡುವ ಕೃಪೆಯನ್ನು ಪಡೆದುಕೊಂಡಿದ್ದೇವೆ. ಪ್ರಿಯರೇ, ಈ ದಿನದ ಚಿಂತನೆ, ದೇವರು ನಮ್ಮನ್ನು ಪ್ರೀತಿಸುತ್ತಾರೆ. ಹೌದು. ದೇವರು ನಮ್ಮನ್ನು ಆಶೀರ್ವದಿಸುತ್ತಾರೆ. ಹೌದು. ನೋಡಿ, ದೇವರು ದಾವೀದನನ್ನು ನಾವು ನೋಡುತ್ತೇವೆ. ದಾವೀದನು ತನ್ನ ಜೀವಿತದಲ್ಲಿ ಒಳ್ಳೆಯವನಾಗಬೇಕೆಂದು ಆಸೆ ಪಡುತ್ತಾನೆ. ಕಾರಣ, ಅವನು ತಪ್ಪು ಮಾಡಿದ್ದ. ದಾವೀದನು ತಪ್ಪು ಮಾಡಿದ್ದ. ಆದರೂ ಸಹ ಅವನ ಮನಸ್ಸಿನಲ್ಲಿ ಕೊರಗ್ತಾ ಇತ್ತು, ಅಯ್ಯೋ ನಾನು ತಪ್ಪು ಮಾಡಿಬಿಟ್ನಲ್ಲ, ಅಯ್ಯೋ ನಾನು ತಪ್ಪು ಮಾಡಿಬಿಟ್ನಲ್ಲ, ದೇವರ ಮುಂದೆ ಎಷ್ಟು ಒಳ್ಳೆಯವನಾಗಿದ್ದೆ, ನಾನು ತಪ್ಪು ಮಾಡಿಬಿಟ್ನಲ್ಲ ಎಂಬುದಂತ ಕೊರಗಿತ್ತು. ಪ್ರಿಯ, ನಾವು ಸಹ ನಮ್ಮ ತಂದೆ ಇರ್ಬೋದು, ತಾಯಿ ಇರ್ಬೋದು, ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಮಿತ್ರರಿರ್ಬೋದು, ನಮ್ಮನ್ನು ಪ್ರೀತಿಸಿದಂತಹ ವ್ಯಕ್ತಿಗಳು ನಮ್ಮ ಮುಂದೆ ಇರ್ಬೋದು. ಅವರೆಲ್ಲ ಅವರ ಮನಸ್ಸನ್ನ ಯಾವಾಗಲೂ ನೋಯಿಸಿದ್ರೆ, ಅಥವಾ ಅವರಲ್ಲಿ ನಾವು ಕೋಪಗೊಂಡಿದ್ರೆ, ಅಥವಾ ಕ್ಷುಲ್ಲಕ ಕಾರಣಗಳಿಂದ ಬೇಸರವಾಗಿದ್ರೆ, ಅವರನ್ನ ದ್ರೋಹಗೈದಿದ್ರೆ ನಾವು ಚಿಂತೆ ಮಾಡ್ತೇವೆ. ನಮ್ಮ ಮನಸ್ಸಿನಲ್ಲಿ ಚಿಂತೆ ಮಾಡಿ ಹೋಗ್ತೀವಿ ಅವರ ಹತ್ರ, ಅಯ್ಯೋ ನಾನು ಮಾಡಿದ್ದು ತಪ್ಪಾಯ್ತಲ್ಲಪ್ಪ, ಛೇ ನಾನು ಹಾಗೆ ಮಾತಾಡಬಾರ್ದಾಗಿತ್ತು, ನಾನು ಅವರಿಗೆ ಹಾಗೆ ಹೇಳಬಾರ್ದಾಗಿತ್ತು, ನಾನು ದುಡುಕಿ ಮಾತಾಡ್ಬಿಟ್ಟೆ, ನಾನು ಕಿರ್ಚಿ ಮಾತಾಡ್ಬಿಟ್ಟೆ ಎಂಬುದಾಗಿ. ಪ್ರಿಯರೇ, ಹಾಗೂ ನಾವು ಸಮಾಜದಲ್ಲಿ ಜೀವಿಸ್ತಾ ಇದ್ದೇವೆ. ಏನಾದರೂ ತಪ್ಪು ನಾವು ಮಾಡಿಬಿಟ್ಟಾಗ ನಮಗೆ ಪಶ್ಚಾತ್ತಾಪ ಬರ್ತದೆ ಮನಸ್ಸಿನಲ್ಲಿ, ನಾವು ತಪ್ಪು ಮಾಡಿಬಿಟ್ಟೆವು, ತಪ್ಪು ಮಾಡಿಬಿಟ್ಟೆವು ಎಂಬುದಾಗಿ. ಆ ಸಮಯದಲ್ಲಿ ನಾವು ಒಳ್ಳೆಯವರಾಗಬೇಕು ಅಂತ ಆಸೆ ಪಡುತ್ತೇವೆ. ಛೇ, ನಾನು ಹೀಗೆ ಮಾಡಿದ್ದು ತಪ್ಪಾಯಿತು, ನಾನು ಹೀಗೆ ಹೇಳಿದ್ದು ತಪ್ಪಾಯಿತು, ನಾನು ಈ ಕಾರ್ಯ ಮಾಡಿದ್ದು ತಪ್ಪಾಯಿತು, ಇನ್ನು ಮೇಲೆ ನಾನು ಹೀಗೆ ಮಾಡಬಾರದು. ನೋಡಿ, ನಾವು ಪಶ್ಚಾತ್ತಾಪ ಪ್ರಾರ್ಥನೆ ಹೇಳ್ಬೇಕಾದ್ರೆ ನಾವು ಹೇಳ್ತೀವಿ, ಇನ್ನು ಮುಂದೆ ನಾನು ಪಾಪ ಮಾಡುವುದಿಲ್ಲವೆಂಬ ದೃಢ ಪ್ರತಿಜ್ಞೆಯನ್ನು ಮಾಡುತ್ತೇನೆ ಎಂಬುದಾಗಿ ಪಶ್ಚಾತ್ತಾಪ ಪ್ರಾರ್ಥನೆಯಲ್ಲಿ ನಾವು ಹೇಳ್ತೇವೆ. ಹಾಗೆ ದಾವೀದ ತನ್ನ ಜೀವಿತದಲ್ಲಿ ದೇವರಲ್ಲಿ ಕೇಳ್ಕೊಳ್ತಾನೆ, ಪಶ್ಚಾತ್ತಾಪದಿಂದ ಕೇಳ್ಕೊಳ್ತಾನೆ, ತನ್ನ ಪರಿವರ್ತನೆಗಾಗಿ ಕೇಳ್ಕೊಳ್ತಾನೆ, ಒಂದು ಹೊಸ ಜೀವನ ಮಾಡೋದಕ್ಕಾಗಿ ದಾವೀದ ಕೇಳ್ಕೊಳ್ತಾನೆ.
ಹೌದು ಪ್ರಿಯರೇ, ಆದ್ರೆ ನೋಡಿ, ಸಾಲಮೋನ ಕೇಳೋದಿಲ್ಲ, ಸಾಲಮೋನ ಕೇಳೋದಿಲ್ಲ. ಅಪ್ಪ ಕೇಳ್ತಾನೆ, ಮಗ ಕೇಳೋದಿಲ್ಲ. ಇದು ವ್ಯತ್ಯಾಸ. ಅಪ್ಪ ತನ್ನ ತಪ್ಪಿನ ನಿಮಿತ್ತವಾಗಿ ಕೇಳಿಕೊಳ್ತಾನೆ, ಆದ್ರೆ ಮಗ ಕೇಳೋದಿಲ್ಲ. ಆದ್ರೆ ಮಗ ಇವ ಏನ್ ಮಾಡ್ತಾನೆ ಅಂದ್ರೆ, ಈ ಸಾಲಮೋನ ಇದ್ದ, ನ್ಯಾಯ ವಿಧಿಸ್ತಾ ಇದ್ದ, ತುಂಬಾ ಜ್ಞಾನಿ. ಇವನು ತಪ್ಪು ಮಾಡಿ ಪಾಪ ಮಾಡಿ ಹೋಗಬೇಕಾದ್ರೆ, ಹಲವಾರು ಸ್ತ್ರೀಯ ಸಂಸರ್ಗವನ್ನು ಮಾಡಿ ಹೋಗಬೇಕಾದ್ರೆ, ಅನ್ಯ ವಿಗ್ರಹ ಆರಾಧಿಸಲಿಕ್ಕೆ ಅವನು ಧೂಪ ಹಾಕ್ಲಿಕ್ಕೆ ಅನುಮತಿ ಕೊಡಬೇಕಾದ್ರೆ ಅವನ ಹೃದಯದಲ್ಲಿ ಕಳವಳ ಇತ್ತು, ನೋವಿತ್ತು. ಅವನ ನ್ಯಾಯಪೀಠದಲ್ಲಿ ಕುತ್ಕೊಳ್ಳಿಕ್ಕೆ ಅವನ ಕೈಲಿ ಆಗ್ತಾ ಇರಲಿಲ್ಲ. ಅವಾಗ ಏನ್ ಮಾಡ್ತಾ ಇದ್ದ ಅಂದ್ರೆ, ಈ ಸಾಲಮೋನ ಆ ಸಿಂಹಾಸನನ ಸುತ್ತಿ ಸುತ್ತಿ ಬರ್ತಾ ಇದ್ದ. ಸುತ್ತಿ ಸುತ್ತಿ ಬಂದು ಅದ್ರ ಮುಂದೆ ಬೋರಲು ಬಿದ್ದು, "Oh my God, I am weak, oh my God, I am weak, ನನ್ನ ದೇವರೇ ನಾನು ಬಲಹೀನ, ಓ ನನ್ನ ದೇವರೇ ನಾನು ಬಲಹೀನ" ಎಂಬುದಾಗಿ ಬೋರಲು ಬಿದ್ದು ಆ ಸಿಂಹಾಸನ ಮುಂದೆ ಪ್ರಾರ್ಥನೆ ಮಾಡ್ತಾ ಇದ್ದ. ಯಾಕೆಂದ್ರೆ ಆ ನ್ಯಾಯ ಸ್ಥಾನದಲ್ಲಿ ಅವನು ಕುಳಿತುಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಅವನ ಮನಸ್ಸು ಕದಡ್ತಾ ಇತ್ತು. ಅಂದ್ರೆ ಅವನೊಳಗೂ ಸಹ ಪಶ್ಚಾತ್ತಾಪವಿತ್ತು, ಆದರೆ ಅದರಿಂದ ಹೊರಗೆ ಬರಲಿಕ್ಕೆ ಅವನು ಪ್ರಯತ್ನ ಪಡ್ತಾ ಇರಲಿಲ್ಲ. ಬರೀ ಜನರ ಮುಂದೆ ನ್ಯಾಯ ವಿಧಿಸಲಿಕ್ಕೆ ಮಾತ್ರ, ತೀರ್ಪು ಕೊಡ್ಲಿಕ್ಕೆ ಮಾತ್ರ ಅವನು ಯೋಚಿಸ್ತಾ ಇದ್ದ. ಯಾಕೆಂದ್ರೆ ಅವನು ಪ್ರಸಿದ್ಧನಾಗಿದ್ದ. ದೇವರು ಹೇಳಿಬಿಟ್ಟಿದ್ರು, ಅವನಿಗೆ ವರದಾನವನ್ನು ಕೊಟ್ಟುಬಿಟ್ಟಿದ್ರು, ನಿನ್ನ ಹಾಗೆ ಇನ್ನು ಬರುವ ಕಾಲದಲ್ಲಿ ಆಗಲಿ ಈಗಲಾಗಲಿ ನಿನ್ನ ಹಾಗೆ ಜ್ಞಾನವಂತನು ಯಾರು ಇರುವುದಿಲ್ಲ ಎಂಬುದಾಗಿ ದೇವರ ವರದಾನವನ್ನು ಕೊಟ್ಟಿದ್ರು. ಆ ಸಲುವಾಗಿ ಆ ನ್ಯಾಯ ವಿಧಿಯನ್ನು ಕೊಡ್ಲಿಕ್ಕೆ ಅವನು ಅರ್ಹನಾಗಿದ್ದ. ಆದರೆ ಅವನ ಪಾಪದ ನಿಮಿತ್ತವಾಗಿ ಆ ಸ್ಥಾನದಲ್ಲಿ ಕುತ್ಕೊಳ್ಳಿಕ್ಕೆ ಅವನ ಕೈಲಿ ಆಗ್ತಾ ಇರಲಿಲ್ಲ. ಮನಸ್ಸಿನಲ್ಲಿ ಅವನು ನೊಂದಿದ್ದಾನೆ, ಖಂಡಿತವಾಗಿ ನೊಂದಿರ್ಬೋದು, ನಮಗೆ ಗೊತ್ತಿಲ್ಲ, ನಾವು ಹೇಳ್ತೇವೆ, ಆದರೆ ಅವನು ನೊಂದಿರ್ಬೋದು. ಒಳ್ಳೆ ಮನಸ್ಸಿಗಾಗಿ ಅವನು ಸಹ ಕೇಳಿರ್ಬೋದು, ಸ್ವಾಮಿ ನನಗೆ ಒಳ್ಳೆ ಮನಸ್ಸನ್ನ ಕೊಡಿ ಸ್ವಾಮಿ ಎಂಬುದಾಗಿ. ನಾವು ಸಹ ನೋಡಿ, ಜಗಳ ಮಾಡಿಬಿಟ್ಟಾಗ, ಕೋಪ ಮಾಡಿಬಿಟ್ಟಾಗ, ಕೆಟ್ಟ ಮಾತುಗಳನ್ನು ಆಡಿಬಿಟ್ಟಾಗ ನಾವು ಕೆಲವು ಸಾರಿ ಪಶ್ಚಾತ್ತಾಪ ಪಡ್ತೇವೆ ಕುತ್ಕೊಂಡು, ಛೇ ನಾನು ಬದಲಾವಣೆ ಆಗ್ಬೇಕಪ್ಪ, ನಾನು ತುಂಬಾ ಕೋಪ ಮಾಡಿಬಿಟ್ಟೆ, ನಾನು ನೋಡಿ ನಾನು ಸಹ ಕೋಪ ಮಾಡ್ತೇನೆ, ದುಡುಕ್ ಬಿಡ್ತೇನೆ. ನಿನ್ನೆ ನನ್ನ ಒಂದು ಮಿತ್ರರಿದ್ದರು. ಆ ಮಿತ್ರರು ನನ್ನೊಂದಿಗೆ ತುಂಬಾ ಆತ್ಮೀಯವಾಗಿ ಮಾತನಾಡಬೇಕಾದ್ರೆ ನನ್ನ ಒಂದು ಪದವನ್ನು ಅವರು ಉಚ್ಚರಿಸಿಬಿಟ್ರು. ಅವರನ್ನು ನಾನು ಅದೇ ಪದಗಳನ್ನು ನಾನು ಉಚ್ಚರಿಸ್ತಾ ಇದ್ದೆ. ನಾನು ಮಾತಾಡಬೇಕಾದ್ರೆ ನಾನು ಹೇಳುತ್ತಾ ಇದ್ದೆ ಅವರಿಗೆ, ಅಂದರೆ ಒಂದು ಚಿಕ್ಕ ಪದ, ಅಂದರೆ ತಿಕ್ಲು ಎಂಬುದಾಗಿ, ಅಂದರೆ ಸ್ವಲ್ಪ ಕೊರತೆ ಇರುವವರು ಎಂಬುದಾಗಿ. ಹಾಗೆ ಅವರು ಮಾತನಾಡುವಾಗ ನನ್ನ ಮುಂದೆ ತಿಕ್ಲು ನೀವು ಎಂಬುದಾಗಿ ಹೇಳಿಬಿಟ್ರು. ಪ್ರಿಯ, ಇದು ಹೇಳುವಾಗ ನನಗೆ ಆಘಾತವಾಯಿತು. ಯಾಕಂದ್ರೆ ನಾನು ಈ ಪದಗಳನ್ನೆಲ್ಲ ಜೀವಿತದಲ್ಲಿ ಕೇಳಿರ್ಲಿಲ್ಲ, ನನಗೆ ಯಾರು ಹೇಳುವುದನ್ನು ಕೇಳಿರ್ಲಿಲ್ಲ. ತುಂಬಾ ನೋವಾಯಿತು. ನಾನು ಅವರಲ್ಲಿ ಮಾತಾಡಲಿಲ್ಲ, ಸುಮ್ಮನಾಗಿಬಿಟ್ಟೆ. ಸ್ವಲ್ಪ ಸಮಯವಾಗಬೇಕಾದ್ರೆ ನನ್ನ ಮನಸ್ಸು, ನಾನು ನಿನ್ನೆ ಧ್ಯಾನದಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ನನ್ನ ಮನಸ್ಸಿನಲ್ಲಿ ಕಳವಳ, ಛೆ, ನಾನು ಹೇಳುವಾಗ ಅವರು ಸಹಿಸಿಕೊಂಡ್ರು, ತಪ್ಪಾಗಿ ತೆಗೆದುಕೊಳ್ಳಲಿಲ್ಲ. ಆದರೆ ಏನೋ ಬಾಯಿ ತಪ್ಪಿ ಅವರು ನನ್ನನ್ನು ಹೇಳಿದಾಗ ನಾನು ಕೋಪ ಮಾಡಿದ್ದು ತಪ್ಪಲ್ವಾ? ಛೇ, ನಾನು ದುಡುಕಿದ್ದು ತಪ್ಪಲ್ವಾ? ಅವರೊಂದಿಗೆ ನಾನು ಮಾತಾಡದೆ ಓದಿದ್ದು ತಪ್ಪಲ್ವಾ ಎಂಬುವಂತ ಮನವರಿಕೆ ಆಯಿತು. ನಾವು ನೋಡಿ, ನಾವು ಪರರಿಗೆ ಹೇಳಬೇಕಾದ್ರೆ ಅದನ್ನು ಸಹಿತವಾಗಿ ಮಾಡ್ತೇವೆ, ಆದರೆ ನಮಗೆ ಹೇಳುವಾಗ ಅದನ್ನು ಸಹಿಸಿಕೊಳ್ಳಿಕ್ಕೆ ಆಗೋದಿಲ್ಲ. ಅಂದ್ರೆ ಅಲ್ಲಿ ಬರ್ತದೆ, ಅಯ್ಯೋ ಹೌದು, ನಾನು ಮಾಡಿದ್ದು ತಪ್ಪು, ಛೇ, ಇಷ್ಟು ಕಾಲ ನನ್ನ ಜೊತೆಲಿದ್ರು, ಇಷ್ಟು ಕಾಲ ನನ್ನ ಜೊತೆಲಿದ್ದು ನನಗೆ ಸಹಾಯ ಮಾಡಿದ್ರು, ನನ್ನ ಪ್ರೀತಿಸಿದ್ರು, ನಮಗೆ ದೂರ ಆಗ್ಬಿಟ್ರು ಅಂತ ತಿಳ್ಕೊಳ್ಳುವ. ಹಾಗೆ ನಾವೆಣಿಸ್ತೇವೇನೋ, ನಮ್ಮ ಜೊತೆ ಇದ್ರು ಇಷ್ಟು ದಿನ ನಾನು ಸಹಾಯ ಪಡ್ಕೊಂಡ್ರು, ನಾನೇನೆಲ್ಲ ಮಾಡಿದೆ, ನಾನೇನೆಲ್ಲ ಕೊಟ್ಟೆ, ಅಥವಾ ನಾನೇನೆಲ್ಲ ಹೇಳಿದೆ, ನಾನಿಲ್ದೆ ಹೀಗೆ ಮಾಡ್ಲಿಕ್ಕೆ ಆಗ್ತಾ ಇತ್ತಾ ಎಂಬುದಾಗಿ ಮಾತ್ರ ನಾವು ಯೋಚನೆ ಮಾಡ್ತೇವೆ. ಆದರೆ ನಾನು ಯಾರಾಗಿದ್ದೆ? ಛೇ, ಅವರಲ್ಲಿ ಏನೋ ಒಂದು ಬಲಹೀನತೆ ಬಂದಿದೆ, ಅವರೇನೋ ತಪ್ಪಾದ ಒಂದು ಚಿಂತೆ ಬಂದಿದೆ, ಅವರು ನನ್ನಲ್ಲಿ ಮಾತನಾಡ್ತಾ ಇಲ್ಲ, ಅಥವಾ ದೂಷಿಸ್ತಾ ಇದ್ದಾರೆ, ಅಥವಾ ಪರರಲ್ಲಿ ನನ್ನ ಬಗ್ಗೆ ಕೆಟ್ಟದಾಗಿ ಹೇಳ್ತಾ ಇದ್ದಾರೆ, ತಪ್ಪಾಗಿ ಹೇಳ್ತಾ ಇದ್ದಾರೆ, ಅಥವಾ ಅವರ ಮನಸ್ಸಿನಲ್ಲಿ ನನ್ನನ್ನು ಕುರಿತು ಒಂದು ತಪ್ಪು ಅಭಿಪ್ರಾಯ ಮೂಡಿದೆ ಅಂತ ಹೇಳಬೇಕಾದ್ರೆ ಅವರು ಬಲಹೀನರು ಎಂಬುದಾಗಿ ನಾವು ಯೋಚನೆ ಮಾಡೋದಿಲ್ಲ. ಏನು ಇವತ್ತೆಲ್ಲ ನಾಳೆ ಅವರು ಸರಿ ಆಗ್ತಾರೆ, ಹೋಗ್ಲಿ ಏನೋ ಮಾಡಿದ್ದಾರೆ ಇರಲಿ, ಅವರು ಒಳ್ಳೆಯವರು, ಅವರು ನಮಗೆ ಒಳ್ಳೆಯದನ್ನೇ ಮಾಡಿದ್ದಾರೆ ಎಂಬಂತಹ ಮನೋಭಾವನೆಯಲ್ಲಿ ನಾವು ಕಾಯುವುದು ತುಂಬಾ ಕಷ್ಟ. ಬರೀ ರಿಯಾಕ್ಷನ್ ಮಾಡ್ತೇವೆ, ರಿಯಾಕ್ಟ್ ಮಾಡ್ತೇವೆ, ಸತ್ಯಗಳನ್ನು ಗೊತ್ತಿಲ್ಲದೆ ನಾವು ರಿಯಾಕ್ಟ್ ಮಾಡ್ತೇವೆ. ಪ್ರಿಯರೇ, ನಮ್ಮ ತಪ್ಪುಗಳನ್ನು ನಾವು ಆಲೋಚಿಸಬೇಕು. ನಾನು ಏನು ಮಾಡಿದ್ದೇನೆ, ಯಾವುದರಿಂದ ಒಂದು ವ್ಯಕ್ತಿ ನನ್ನಿಂದ ದೂರ ಆಗ್ತಾನೆ, ಅಥವಾ ಯಾರಿಂದ ಯಾವ ಕಾರಣದಿಂದ ವ್ಯಕ್ತಿ ನನ್ನ ಹತ್ರ ಮಾತನಾಡೋದಿಲ್ಲ, ಯೋಚಿಸಬೇಕು. ಇದೇ ಪದ್ಧತಿ ದೇವರ ನನ್ನೊಂದಿಗೆ ಯಾಕೆ ಮಾತನಾಡೋದಿಲ್ಲ? ಪ್ರಿಯರೇ, ಈ ಚಿಂತನೆಯಲ್ಲಿ ನಾವು ಒಂದಾಗ್ತಾ ಇದ್ದೇವೆ. ಈ ಬೆಳಗಿನ ಚಿಂತನೆಯಲ್ಲಿ ಮನುಷ್ಯ ಮಾತಾಡ್ಲಿಲ್ಲ ಅಂದ್ರೆ ಟೆನ್ಷನ್ ಮಾಡ್ತೀವಿ ಅಲ್ವಾ? ಮನುಷ್ಯ ಸತ್ತೋಗುವ ಮನುಷ್ಯ ಗರಿಕೆ ಹುಲ್ಲಿಗೆ ಸಮಾನಾದ ಮನುಷ್ಯ ಮಾತಾಡ್ಲಿಲ್ಲ ಅಂದ್ರೆ, ಮುಖ ನೋಡ್ಲಿಲ್ಲ ಅಂದ್ರೆ, ಫೋನ್ ಮಾಡ್ಲಿಲ್ಲ ಅಂದ್ರೆ ನಾವು ಟೆನ್ಷನ್ ಆಗ್ತೀವಿ. ಆದರೆ ಜೀವಶ್ವಾಸವನ್ನು ಊದಿ ತನ್ನ ಸ್ವರೂಪದಲ್ಲಿಯೇ ನನ್ನನ್ನು ನಿಮ್ಮನ್ನು ರೂಪಿಸಿ ಆ ದೇವರು ನಮ್ಮಲ್ಲಿ ಮಾತಾಡದೆ ಹೋದರೆ ನಮಗೆ ಟೆನ್ಷನ್ ಮಾಡೋದಿಲ್ಲ. ಯಾಕೆ? ನಾವು ಅವರನ್ನು ಪ್ರೀತಿಸೋದಿಲ್ಲ, ನಾವು ದೇವರನ್ನ ಇನ್ನೂ ಅರ್ಥಕೊಳ್ತಾ ಇಲ್ಲ, ದೇವರಲ್ಲಿ ನಾವು ದೇವರ ಮುಂದೆ ಹೋಗ್ತಾ ಇಲ್ಲ, ದೇವರಲ್ಲಿ ಮಾತನಾಡಲಿಕ್ಕೆ ನಮಗೆ ಆಗ್ತಾ ಇಲ್ಲ, ನಮ್ಮ ತಪ್ಪನ್ನ ದೇವರ ಮುಂದೆ ನಾವು ಒಪ್ಕೊಳ್ತಾ ಇಲ್ಲ. ದೇವರು ನನ್ನೊಂದಿಗೆ ಮಾತನಾಡಬೇಕೆಂಬ ಆಸೆ ಎಲ್ರಿಗೂ ಇದೆ. ನಾವು ಮಾತ್ರ ಬಡ ಬಡ ಮಾತಾಡ್ತೇವೆ, ಎಲ್ಲದಕ್ಕೂ ದೇವರ ಮೇಲೆ ಅಪವಾದ ಹೊರಿಸ್ಬಿಡ್ತೇವೆ. ಸಿಕ್ಕಿದ್ರು ದೇವರ ಮೇಲೆ ಅಪವಾದ ಹೊರಿಸ್ತೇವೆ, ಸಿಕ್ಕದಿದ್ರು ದೇವರ ಮೇಲೆ ಅಪವಾದ ಹೊರಿಸ್ತೇವೆ. ಮತ್ತೊಬ್ಬರು ಸಹಾಯ ಮಾಡಿದ್ರು ಮಾಡ್ಲಿಲ್ಲ ಅಂದ್ರೆ ಅಪವಾದ ದೇವರ ಮೇಲೆ ಒಪ್ಪಿಸ್ತೇವೆ. ಕಣ್ಣಿಲ್ಲ, ದೇವರಿಗೆ ಕಣ್ಣಿಲ್ಲ, ನನ್ಗೆ ಹೀಗೆ ಮಾಡಿದ್ರಿ, ನೀವು ಹಾಗೆ ಮಾಡಿದ್ರಿ, ಅವ್ರಿಗೆ ಮಾತ್ರ ಕೊಟ್ರಿ, ನನಗೆ ಕೊಡ್ಲಿಲ್ಲ ಎಂಬುದಾಗಿ ದೇವರಿಗೆ ವಾದವಿವಾದ ಮಾಡ್ತೇವೆ. ಆದರೆ ನಾನು ದೇವರಿಗೆ ಕೊಡುವಂಥದ್ದನ್ನು ಕೊಡ್ತಾ ಇಲ್ಲ, ದೇವರ ಮುಂದೆ ನನ್ನ ಹೃದಯವನ್ನು ಒಪ್ಪಿಸ್ತಾ ಇಲ್ಲ. ದೇವರು ನನಗೆ ಮಾಡಿದ ಪ್ರತ್ಯುಪಕಾರಗಳಿಗೆ ನಾನು ಕೃತಜ್ಞತೆ ಉಳ್ಳವಳಾಗಿ ಕೃತಜ್ಞತೆ ಉಳ್ಳವನಾಗಿಲ್ಲ. ದೇವರು ನಮಗೆ ಹಲವಾರು ವ್ಯಕ್ತಿಗಳ ಮೂಲಕವಾಗಿ ನಮ್ಮನ್ನು ಸಹಾಯ ಮಾಡ್ತಾ ಇದ್ದಾರೆ, ಅಥವಾ ನಮ್ಮನ್ನು ಪ್ರೀತಿಸುವ ವ್ಯಕ್ತಿಯಿಂದ ನಮ್ಮನ್ನು ಪೋಷಿಸ್ತಾ ಇದ್ದಾರೆ, ನಮ್ಮ ಜೀವನಕ್ಕೆ ಒಂದು ಹೊಸ ಮಾರ್ಗವನ್ನು ತೆರೆದಿದ್ದಾರೆ, ತೆರೀತಾ ಇದ್ದಾರೆ. ಆದರೆ ನಾವು ಕೊರತೆಗಳನ್ನೇ ನೋಡ್ತಾ ಇದ್ದೇವೆ.
ಹೀಗೆ ದೇವರ ಮುಂದೆ ನಾವು ಕುಳಿತುಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಬರೀ ಮನುಷ್ಯನ ಮುಂದೆ ಕುತ್ಕೊಳ್ತಾ ಇದ್ದೇವೆ. ಸೊ ಬರೀ ಕೆಟ್ಟದಾಗಿ ನಾವು ದೇವರಲ್ಲಿಯೂ ಸಹ ಚಿಂತೆ ಮಾಡ್ತಾ ಇದ್ದೇವೆ. ನಾವು ಯೋಚಿಸಬೇಕು, ನಾವು ಚಿಂತಿಸಬೇಕು. ನಮ್ಮ ಜೀವಿತದಲ್ಲಿ ನಾನು ದೇವರಿಂದ ದೂರವಾಗಿದ್ದೇನೆ, ನಾನು ದೇವರಿಗೆ ವಿರುದ್ಧವಾಗಿ ತಪ್ಪು ಮಾಡ್ತಾ ಇದ್ದೇನೆ, ದೇವರಿಗೆ ವಿರುದ್ಧವಾಗಿ ಪಾಪ ಮಾಡ್ತಾ ಇದ್ದೇನೆ, ದೇವರಿಂದ ನಾನು ದೂರವಾಗಿದ್ದೇನೆ. ನೋಡಿ, ಆ ದುಂದುಗಾರನ ಮಗ ತಪ್ಪು ಮಾಡಿದ, ಇರುವ ಆಸ್ತಿಯನ್ನೆಲ್ಲ ತೆಗೆದುಕೊಂಡ, ಓಡಿದ. ನನಗೆ ಬೇಡ, ನನ್ನ ಆಸ್ತಿ ನನಗೆ ಕೊಟ್ಟು ಬಿಡು, ನನ್ನ ಪಾಲು ನನಗೆ ಕೊಡು ಎಂದು ಕಚ್ಚಾಡಿ ಕಿತ್ತಾಡಿ ಇಬ್ಬರು ಸಹೋದರಿದ್ದರೂ ಸಹ ತನ್ನ ಆಸ್ತಿಯನ್ನೆಲ್ಲ ತೆಗೆದುಕೊಂಡು ತಂದೆಯನ್ನು ಬಿಟ್ಟು ಓಡಿ ಹೋದ. ಅವನಿಗೆ ಪಶ್ಚಾತ್ತಾಪ ಬರಲೇ ಇಲ್ಲ. ಓಡಿದ ಓಡಿದ, ತಿಂದ, ತೇಗಿದ, ಸ್ನೇಹಿತರೊಡನೆ ಮಜಾ ಮಾಡಿದ, ವ್ಯಭಿಚಾರ ಮಾಡಿದ, ಕುಡಿದ, ಅಮಲೇರಿದ, ಇರುವುದೆಲ್ಲವನ್ನ ಕಳೆದುಕೊಂಡ. ಕಳೆದುಕೊಳ್ಳುವಾಗ ಸ್ನೇಹಿತರೆಲ್ಲರೂ ಓಡಿ ಹೋದರು. ತಿನ್ನಲು ಅನ್ನವಿಲ್ಲ. ಒಂದು ಮನೆಗೆ ಹೋಗಿ ಕೆಲಸಕ್ಕೆ ಕೇಳುವಾಗ ಹಂದಿಗೂಡನ್ನು ಶುದ್ಧ ಮಾಡುವ ಕೆಲಸ ಸೇರಿಕೊಂಡ. ಹಸಿವು ಹಸಿವು ಸಹಿಸಲಾಗದೆ ಹಂದಿಗಳಿಗೆ ಹಾಕುತ್ತಿದ್ದ ಆಹಾರವನ್ನು ತಿನ್ನುತ್ತಿದ್ದ. ಕೊನೆಗೊಂದು ದಿನ ಮಲಗಿದ್ದ. ಮಲಗುವಾಗ ಚಿಂತಿಸಿದ, ಅಯ್ಯಯ್ಯೋ, ನಾನು ಎಂಥ ತಪ್ಪು ಮಾಡಿದೆ, ನನ್ನ ತಂದೆಯ ಮನೆಯಲ್ಲಿ ನಾನು ಎಷ್ಟು ಆಶೀರ್ವಾದವುಳ್ಳವನಾಗಿದ್ದೆ, ಯಾವ ಕೊರತೆ ಇಲ್ಲದವನಾಗಿದ್ದೆ. ಅವಿವೇಕದಿಂದ ಸ್ನೇಹಿತರ ಮಾತುಗಳನ್ನು ಕೇಳಿ ನನ್ನ ಸ್ವಂತ ಬುದ್ಧಿಯಿಂದ ನನ್ನ ತಂದೆಗೆ ಇರುವಂತಹ ಆಸ್ತಿನೆಲ್ಲ ಕಿತ್ತುಕೊಂಡು ಬಂದುಬಿಟ್ಟೆ. ಅಯ್ಯೋ, ಇನ್ನು ನಾನು ಮಾಡೋದಿಲ್ಲ, ತಪ್ಪು ಮಾಡಿಬಿಟ್ಟೆ. ನಾನು ಇನ್ನು ನನ್ನ ತಂದೆಯ ಬಳಿಗೆ ಹೋಗ್ತೇನೆ, ಇನ್ನು ತಂದೆಯ ಬಳಿ ಹೋಗಿ ಕಾಲಿಗೆ ಬೀಳುತ್ತೇನೆ, ಅಪ್ಪ ನಾನು ತಪ್ಪು ಮಾಡಿದೆ, ನನ್ನ ಕ್ಷಮಿಸಿ ಅಪ್ಪ ಎಂಬುದಾಗಿ ನಾನು ಕೇಳಿಕೊಳ್ತೇನೆ. ಅವ್ರು ಖಂಡಿತವಾಗಿ ಕ್ಷಮಿಸ್ತಾರೆ. ಕೊನೆಗೆ ಅವ್ರು ಕ್ಷಮಿಸೋದಿಲ್ಲ ಅಂದ್ರೆ ಕಾಲಿಟ್ಕೊಂಡು ಕೇಳ್ಕೊಳ್ತೇನಪ್ಪ, ಮನೆಯಲ್ಲಿ ಎಷ್ಟೋ ಜನ ಕೆಲಸದವರಿದ್ದಾರೆ, ಆ ಕೆಲಸದವರಲ್ಲಿ ನಾನು ಒಬ್ಬನಾಗಿ ಎದ್ದು ಬಿಡ್ತೇನಪ್ಪ ಎಂಬುದಾಗಿ ಕೇಳಿಕೊಳ್ತೇನೆ ಎಂಬುದಾಗಿ ತೀರ್ಮಾನ ಮಾಡಿದ. ಮತ್ತೆ ಓಡಿದ, ಮನೆಯಿಂದ ಓಡಿ ಬಂದಂತೆ ಹಿಂದೆ ವಾಪಸ್ ಓಡಿದ, ತಂದೆ ಬಳಿ ಓಡಿದ. ಹೋಗಿ ತಂದೆಯ ಕಾಲುಗಳನ್ನು ಅಪ್ಪಿಕೊಂಡ. ಅಪ್ಪ ನನ್ನನ್ನು ಕ್ಷಮಿಸು, ಅಪ್ಪ ನನ್ನನ್ನು ಕ್ಷಮಿಸು ಎಂದು ಹೇಳಿದ. ಆ ಕ್ಷಮೆಗೆ ಪಾತ್ರನಾದಂತಹ ತಂದೆ ಮಗನನ್ನು ಅಪ್ಪಿಕೊಂಡನು, ಹೊಸ ವಸ್ತ್ರವನ್ನು ಕೊಟ್ಟನು, ಉಂಗುರವನ್ನು ತೊಡಿಸಿದನು, ಪಾದರಕ್ಷೆಯನ್ನು ತೊಡಿಸಿದನು, ಮನೆಯಲ್ಲಿ ಔತಣವನ್ನು ಏರ್ಪಡಿಸಿದನು. ಪ್ರಿಯರೇ, ಇದೇ ಆಗಿದೆ ನನಗೂ ನಮಗೂ ದೇವರಿಗಿರುವಂತಹ ಸಂಬಂಧ. ನಾವು ತಪ್ಪು ಮಾಡಿದ್ದೇವೆ, ದೇವರಿಂದ ದೂರವಾಗಿದ್ದೇವೆ. ದೇವರಲ್ಲಿ ಕೇಳಿಕೊಳ್ಳುವ ಒಂದು ಹೊಸ ಜೀವನ. ದೇವರಲ್ಲಿ ಕೇಳಿಕೊಳ್ಳುವ, ಗಂಡನಿಂದ ದೂರ ಆಗಿರಬಹುದು, ಹೆಂಡತಿಯಿಂದ ದೂರ ಆಗಿರಬಹುದು, ಮಾತನಾಡದೆ ಮಿತ್ರರಿಂದ ದೂರ ಆಗಿರಬಹುದು, ಅಥವಾ ಪ್ರೀತಿಸುವ ವ್ಯಕ್ತಿಗಳಿಂದ ದೂರವಾಗಿರಬಹುದು. ನಾವು ನಮ್ಮನ್ನ ಅರಿತುಕೊಳ್ಳುವ. ಕೀರ್ತನೆಗಾರ 51ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ಹೇಳುವ ಹಾಗೆ, ಶುದ್ಧ ಹೃದಯವನ್ನು ದೇವಾ ನಿರ್ಮಿಸು, ಅಂತರಂಗವನ್ನು ಚೇತನಗೊಳಿಸು. ಶುದ್ಧ ಹೃದಯವನ್ನು ದೇವಾ, ನನ್ನ ಎಲ್ಲ ಕೆಟ್ಟದನ್ನು ಬಿಟ್ಟು ಬಿಡುವಂತೆ ನನಗೆ ಶುದ್ಧ ಹೃದಯನ ಕೊಡು, ನನಗೆ ಒಳ್ಳೆಯ ಹೃದಯನ ಕೊಡು, ಒಳ್ಳೆಯ ಮನಸ್ಸನ್ನು ಕೊಡು, ನಾನು ಎಲ್ಲರಲ್ಲಿ ಪ್ರೀತಿಯಿಂದಿರುವಂತೆ, ನಾನು ಮಾಡಿದ ತಪ್ಪುಗಳಿಗೆ ನಾನು ಕ್ಷಮೆ ಯಾಚಿಸುವಂತೆ, ಅಥವಾ ನನ್ನನ್ನು ನಾನು ಅರ್ಥ ಮಾಡಿಕೊಳ್ಳುವಂತೆ ನನಗೆ ಶುದ್ಧ ಹೃದಯವನ್ನು ಕೊಡಿ ಸ್ವಾಮಿ. ಸ್ವಾಮಿ, ನನ್ನ ಅಂತರಂಗವನ್ನು ಚೇತನಗೊಳಿಸು ಸ್ವಾಮಿ. ಯಾಕೆಂದ್ರೆ ನನ್ನ ಅಂತರಂಗ ಕೆಟ್ಟದಾಗಿದೆ, ನನ್ನ ಅಂತರಂಗದಲ್ಲಿ ಕೆಟ್ಟದಿದೆ ಸ್ವಾಮಿ, ನನ್ನನ್ನು ಕರುಣಿಸಿರಿ ಸ್ವಾಮಿ, ಸ್ವಾಮಿ ಕರುಣಿಸಿರಿ ಸ್ವಾಮಿ ಎಂಬುದಾಗಿ ನಾವು ಕೇಳೋಣ. ಹೌದು ಪ್ರಿಯರೇ, ಒಂದು ನಿಮಿಷ ಈ ಚಿಂತನೆಯಲ್ಲಿ ನಿಮ್ಮನ್ನು ಸಮರ್ಪಿಸಿಕೊಳ್ಳಿ, ನಮ್ಮನ್ನು ಸಮರ್ಪಿಸಿಕೊಳ್ಳುವ.
ದೇವರಲ್ಲಿ ಶುದ್ಧ ಹೃದಯ. ನಮ್ಮಲ್ಲೆಲ್ಲ ಕೆಟ್ಟದಿದೆ, ನಮ್ಮ ಅಂತರಂಗದಲ್ಲಿ ಕೆಟ್ಟದಿದೆ, ನಮ್ಮ ಕಣ್ಣಿನಲ್ಲಿ ಕೆಟ್ಟದಿದೆ, ಹೃದಯದಲ್ಲಿ ಕೆಟ್ಟದಿದೆ, ಹೃದಯ ವೈರಾಗ್ಯ ಮನಸ್ತಾಪಗಳಿದೆ. ಕೇಳೋಣ, ಈ ತಪಸ್ಸು ಕಾಲ, ಈ ದಿನದ ಕಾಲ ನಾವು ಪರಿವರ್ತನೆಯ ಕಾಲವಾಗಿ ಪಡೆದುಕೊಂಡಿದ್ದೇವೆ, ಆಶೀರ್ವಾದದ ಕಾಲವಾಗಿ ಅನುಭವಿಸ್ತಾ ಇದ್ದೇವೆ. ಕೇಳುವ, ಶುದ್ಧ ಹೃದಯವನ್ನು ದೇವಾ ನಿರ್ಮಿಸು, ಅಂತರಂಗವನ್ನು ಚೇತನಗೊಳಿಸು. ನೀ ಚೇತನಗೊಳಿಸುವಾಗ ನಾನು ನಿನ್ನೊಂದಿಗೆ ವಾಸ ಮಾಡುತ್ತೇನೆ, ನಿನ್ನ ಕೃಪೆಯಲ್ಲಿ ತುಂಬಿಕೊಳ್ಳುತ್ತೇನೆ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. 51ನೇ ಅಧ್ಯಾಯ 10ನೇ ವಾಕ್ಯ, ಶುದ್ಧ ಹೃದಯವನ್ನು ದೇವ ನಿರ್ಮಿಸು, ಅಂತರಂಗವನ್ನು ಚೇತನಗೊಳಿಸು. ಪ್ರಭುವಿನ ವಾಕ್ಯ, ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲೆ. ಪ್ರಿಯರೇ, ಒಂದು ನಿಮಿಷ ಕಣ್ಣುಗಳನ್ನು ಮುಚ್ಚೋಣ, ಒಂದು ನಿಮಿಷ ಕಣ್ಣುಗಳನ್ನು ಮುಚ್ಚೋಣ. ಆ ಪ್ರಭುವಿಗೆ ನಮ್ಮನ್ನು ಸಮರ್ಪಿಸೋಣ, ಆ ಪ್ರಭುವಿನ ಕರಗಳಿಗೆ ನಮ್ಮನ್ನು ಸಮರ್ಪಿಸೋಣ. ಆ ಪ್ರಭುವಿನ ಕರ ಅತಿ ಶ್ರೇಷ್ಠವಾದದ್ದು, ಆ ಪ್ರಭುವಿನ ಕರ ಅತಿ ಶ್ರೇಷ್ಠವಾದದ್ದು. ಆ ಪ್ರಭುವಿನ ಕರದಲ್ಲಿ ನಾವು ಕೀರ್ತನೆ 51ನೇ ಅಧ್ಯಾಯದಲ್ಲಿ ನುಡಿಯುವಂತೆ ಆ ದೇವರಲ್ಲಿ ನಾವು ಭಿನ್ನಯಿಸೋಣ, ಆ ದೇವರಲ್ಲಿ ಭಿನ್ನಯಿಸೋಣ, ಆ ದೇವರಲ್ಲಿ ಭಿನ್ನಯಿಸೋಣ. ಅಪ್ಪ ತಂದೆ, ಈ ಮಕ್ಕಳನ್ನು ಕರುಣಿಸಿರಿ ಸ್ವಾಮಿ, ಈ ಮಕ್ಕಳ ಮೇಲೆ ದಯೆ ತೋರಿರಿ ಸ್ವಾಮಿ, ನಿಮ್ಮ ಅನಂತ ಕೃಪೆಯಿಂದ ಅಭಿಷೇಕಿಸಿರಿ ಸ್ವಾಮಿ. ಈ ಬೆಳಗಿನ ಸುಪ್ರಭಾತದಲ್ಲಿ ಸ್ವಾಮಿ ನಿಮ್ಮನ್ನು ಧ್ಯಾನಿಸುವ ಮಕ್ಕಳಾಗಿದ್ದಾರೆ, ನಿಮ್ಮನ್ನು ಪ್ರೀತಿಸುವ ಮಕ್ಕಳಾಗಿದ್ದಾರೆ. ಈ ಮಕ್ಕಳ ಹೃದಯದಲ್ಲಿ ನಿಮ್ಮ ದೈವಾತ್ಮವನ್ನು ತುಂಬಿರಿ, ನಮ್ಮಲ್ಲಿ ಶುದ್ಧ ಮನಸ್ಸನ್ನು ಕೊಡಿರಿ. ಹೌದು ಸ್ವಾಮಿ, ನಮಗೆ ಶುದ್ಧ ಮನಸ್ಸನ್ನು ನಮಗೆ ನೀಡಿರಿ, ನಮ್ಮ ಅಂತರಾಳವನ್ನು ಚೇತನಗೊಳಿಸಿರಿ. ಈ ಮಕ್ಕಳು ನಾವು ಸದಾ ಸಂಪನ್ನರಾಗಿ ಜೀವಿಸುವಂತೆ ಮಾಡಿರಿ. ಈ ದಿನಗಳಲ್ಲಿ ಇವರು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ, ಇವರು ಮಾಡುವ ಎಲ್ಲ ಪ್ರಯಾಣಗಳು ಸುಖಕರವಾಗಲಿ. ಇವರ ಮಡದಿ ಮಕ್ಕಳು ಆಶೀರ್ವಾದವನ್ನು ಹೊಂದಲಿ, ಇವರ ಹೆತ್ತವರ ಆಶೀರ್ವಾದವನ್ನು ಹೊಂದಲಿ, ಇವರ ಒಡಹುಟ್ಟಿದವರ ಆಶೀರ್ವಾದವನ್ನು ಹೊಂದಲಿ. ಇವರನ್ನು ಪ್ರೀತಿಸುವವರು, ಇವರನ್ನ ಪೀಡಿಸುವವರು, ಇವರನ್ನ ದುಃಖಪಡಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ಇವರ ಮೇಲೆ ಇಲ್ಲ ಸಲ್ಲದನ್ನು ಅಪವಾದ ಹೊರಿಸುವವರನ್ನು ಆಶೀರ್ವದಿಸಿರಿ. ಹೌದು ಸ್ವಾಮಿ, ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರ ದುಃಖಗಳೆಲ್ಲವೂ ಭಾರಗಳೆಲ್ಲವೂ ನೀಗಿ ಹೋಗಲಿ. ನಿಮ್ಮ ಆತ್ಮರ ಅಭಿಷೇಕದ ಕೃಪೆ ಇವರಲ್ಲಿ ಸದಾ ತುಂಬಲಿ ಸ್ವಾಮಿ. ನಿಮ್ಮ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ, ನಿಮ್ಮ ಕೃಪೆ ಇಲ್ಲಿಗೆ ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಕರುಣಿಸಿರಿ ರಾಜ. ಈ ಮಕ್ಕಳನ್ನು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸುತ್ತಾ ಸ್ವಾಮಿ, ಈ ಮಕ್ಕಳ ಜೀವಿತದಲ್ಲಿ ನವಚೈತನ್ಯವನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.
Praise the Lord. ಶುದ್ಧ ಹೃದಯವನ್ನು ದೇವ ನಿರ್ಮಿಸು, ಅಂತರಂಗವನ್ನು ಚೇತನಗೊಳಿಸು. ಓ ಸ್ವಾಮಿ, ನನಗೆ ಶುದ್ಧ ಹೃದಯವನ್ನು ನಮಗೆ ನೀಡಿ ನನ್ನ ಅಂತರಂಗವನ್ನು ಚೇತನಗೊಳಿಸಿರಿ. ಯೇಸುವೇ, ಅಪ್ಪ ತಂದೆಯೇ, ಪವಿತ್ರಾತ್ಮರೇ, ಶುದ್ಧ ಹೃದಯವನ್ನು ನೀಡಿ ನನ್ನ ಅಂತರಾಳವನ್ನು ಚೇತನಗೊಳಿಸಿರಿ, ಚೇತನಗೊಳಿಸಿರಿ, ಚೇತನಗೊಳಿಸಿರಿ.